ನಮಸ್ಕಾರ, welcome to FMC, the Film Makers Council. ಏನಿದು film makers council ಅಂತ ಹೇಳ್ತೀರಾ? It's all about cinema, cinema, cinema. ಸಿನಿಮಾನ ಪ್ರೀತಿ ಮಾಡೋರು, ಸಿನಿಮಾನ ನೋಡಬೇಕು ಅಂತ ಅಂದ್ಕೊಳ್ಳೋರು, ಒಳ್ಳೆ ಒಳ್ಳೆ ಸಿನಿಮಾನ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಅಂತಲೇ ಇರುವಂತಹ ಒಂದು ಸಂಸ್ಥೆ. ಇಲ್ಲಿ ನಾವು ಕನ್ನಡ ಚಿತ್ರರಂಗದ ಬೆಳವಣಿಗೆಗಳ ಬಗ್ಗೆ ಮಾತಾಡ್ತೀವಿ, ರಿಲೀಸ್ ಆಗಬೇಕು ಅಂತ ಇರುವ ಹೊಸ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಪೈರಸಿ ಇಶ್ಯೂ, ಮಲ್ಟಿಪ್ಲೆಕ್ಸ್ನ politics, distribution confusion, crowd pulling ಅನ್ನೋಂಥ ದಂಧೆಗಳ ಬಗ್ಗೆ ಮಾತಾಡ್ತೀವಿ, ಅಗತ್ಯ ಇದ್ದಲ್ಲಿ ಕ್ರಮನೂ ತಗೊಳ್ತೀವಿ. ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಕ್ರಮ ತೆಗೆದುಕೊಳ್ಳೋಕ್ಕೆ ಅಂತಲೇ ಬರ್ತಾ ಇರುವಂಥ ಸಂಸ್ಥೆ, ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಮಾಧ್ಯಮ. ನಾನು ಈ ಸಂಸ್ಥೆಯ ಒಂದು ಪಾರ್ಟ್ ಆಗಿ ಕೆಲಸ ಮಾಡ್ತೀನಿ. ನಾನು ಇದರಲ್ಲಿ ಹಲವು ಕನ್ನಡ ಸಿನಿಮಾ ರಂಗ ಫೇಸ್ ಮಾಡ್ತಿರೋ ಕೆಲವು ವಿಚಾರಗಳ ಬಗ್ಗೆ, ಇಂಪಾರ್ಟೆಂಟ್ ವಿಚಾರಗಳ ಬಗ್ಗೆ ಮಾತಾಡ್ತೀನಿ. ಯಾಕೆ ಅಂತ ಹೇಳಿದರೆ, ಈಗ ನಾವು ಕನ್ನಡ ಚಿತ್ರರಂಗ ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದೀವಿ. ಸಮಸ್ಯೆ ಇದ್ದಾಗ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು, ಮಾತಾಡಿದಾಗ ಅದಕ್ಕೆ ಸೊಲ್ಯೂಷನ್ ಸಿಗ್ಬೋದು. ಹಾಗಾಗಿ it's important to talk. Welcome to my first episode, Let's Talk. ಯಾವ ವಿಷಯದ ಬಗ್ಗೆ ಮಾತಾಡ್ತೀರಾ ಅಂತ ಕೇಳ್ತಿದ್ದೀರಾ? ಈಗ ನಾವು ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳಿಗೆ ಜನನೇ ಬರ್ತಾ ಇಲ್ಲ, ಥಿಯೇಟರ್ನತ್ತ ಜನ ಬರ್ತಾ ಇಲ್ಲ, ಸಿನಿಮಾಗಳನ್ನು ನೋಡ್ತಾ ಇಲ್ಲ ಅಂತ ಪದೇ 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 ಹೇಳ್ತಾ ಇದ್ದೀವಿ. ಯಾಕೆ ಬರ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸೀರಿಯಸ್ ಆಗಿ ಥಿಂಕ್ ಮಾಡ್ತಾ ಇಲ್ಲ. ತಮ್ಮದೇ ಆದ ಕೆಲವೊಂದು ಏನು ಎಕ್ಸಾಂಪಲ್ನ ಕೊಟ್ಟು ಬಿಡ್ತೀವಿ. ಅಯ್ಯೋ, ಈಗ ಸಿನಿಮಾಗಳನ್ನೇ ನೋಡಲ್ಲಪ್ಪ, OTTನಲ್ಲಿ ಸಿಗುತ್ತೆ, ಟಿವಿನಲ್ಲಿ ಬರುತ್ತೆ ಅನ್ನೋ ಒಂದು ನೀರಸ ಪ್ರತಿಕ್ರಿಯೆ. ಬಹುಶಃ ಎಲ್ಲೋ ಕನ್ನಡ ಚಿತ್ರರಂಗವನ್ನು ಒಂದು ರೀತಿ ಸೈಡಿಗೆ ತಳ್ಳುವಂತಹ ಒಂದು ಮಾತುಕತೆಗಳಾಗ್ತಾ ಇದೆ. ಆದರೆ ಚಿತ್ರರಂಗಕ್ಕೆ ಅಥವಾ ಚಿತ್ರಗಳಿಗೆ, ಥಿಯೇಟ್ರಿಗೆ ಜನರನ್ನು ಬರ್ಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತುಗಳು ಕಡಿಮೆ ಆಗ್ತಾ ಇದೆ. ಓನ್ಲಿ ಒಂದು ಬೇಸರಗಳು ವ್ಯಕ್ತ ಆಗ್ತಾ ಇದೆ. ಆದರೆ ಇಂತಹ ಒಂದು ಈ ದಿನನ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದರೆ ಅದಕ್ಕೆ ಬಹುಶಃ ಒಳ್ಳೆ ಕಂಟೆಂಟ್ಗಳು ಬರ್ತಿಲ್ಲ ಅನ್ನೋದು ತಪ್ಪು. Because ಒಳ್ಳೆ ಒಳ್ಳೆ ಕಂಟೆಂಟ್ ಇರುವ ಸಿನಿಮಾಗಳು ಸಾಕಷ್ಟು ಬಂದಿದೆ. ಆದರೆ ಜನಗಳನ್ನು ಥಿಯೇಟರ್ನತ್ತ ಸೆಳೆಯುವಲ್ಲಿ ಬಹುಶಃ ಚಿತ್ರತಂಡಗಳು ಅಥವಾ ವ್ಯವಸ್ಥೆಗಳು ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ಬೋದು. ಅದರಲ್ಲಿ ಮೇಜರ್ ಇಶ್ಯೂ ಇತ್ತೀಚೆಗೆ ಫೇಸ್ ಮಾಡ್ತಾ ಇರೋದು ಪೈರಸಿ ನನ್ನ ಪ್ರಕಾರ. ಯಾಕೆಂತ ಹೇಳಿದರೆ, ಸಿನಿಮಾ ರಿಲೀಸ್ ಆಗಿ ಕೆಲವೇ ಗಂಟೆಗಳಲ್ಲಿ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಒರಿಜಿನಲ್ ಕಾಪಿ ಅಥವಾ ರಿಲೀಸ್ ಆದ ಸಿನಿಮಾದ ಕಾಪಿ ಇರುತ್ತೆ. ಸೊ ಜನರಿಗೆ ಈಸಿಯಾಗಿ ಸಿನಿಮಾ ಸಿಕ್ಬಿಡ್ತು, ಥಿಯೇಟ್ರಿಗೆ ಯಾಕೆ ಬರ್ತಾರೆ? ಆ್ಯಂಡ್ ಇದನ್ನು ತುಂಬ ಈಸಿಯಾಗಿ ಚಿತ್ರರಂಗದವರೇ ಹೇಳ್ಬಿಡ್ತಾರೆ. ಏನಂತ, piracy is a common ಅಮ್ಮ, ಅದಕ್ಕೇನು ಮಾಡೋಕ್ಕಾಗುತ್ತೆ? ದೊಡ್ಡವರು, ತಿಳಿದವರು, ಡಿಸ್ಟ್ರಿಬ್ಯೂಟರ್ಸ್, ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಎಲ್ಲರ ಬಾಯಿನಲ್ಲಿ ಬರುವಂತಹ ಮಾತು it's common ಅಂತ. Is it really a common thing? ಅಷ್ಟು ಈಸಿಯಾಗಿ ಆಕ್ಸೆಪ್ಟ್ ಮಾಡ್ಕೊಳ್ಳುವಂಥ ವಿಚಾರನ ಇದು? ಖಂಡಿತ ಅಲ್ಲ. ಇದರ ವಿರುದ್ಧ ಹೋರಾಡಬೇಕು. ನಮ್ಮ FMCಯಿಂದ ನಾವು ಈಗಾಗಲೇ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿದ್ದೀವಿ ಇದರ ಅಗೇನ್ಸ್ಟ್ ಹೋರಾಡೋದಕ್ಕೆ. Because ನಮಗೆ ನಮ್ಮ ಸಿನಿಮಾನ ಥಿಯೇಟರ್ನಲ್ಲೇ ನೋಡಿಸ್ಬೇಕು ಅನ್ನೋ ಉದ್ದೇಶ ನಮ್ಮದು. ಅಂದರೆ ನಮ್ಮ ಪರ್ಸ್ನಲ್ ಸಿನಿಮಾ ಅಲ್ಲ, ಎಂಟೈರ್ ಕನ್ನಡ ಚಿತ್ರರಂಗದಲ್ಲಿ ಬರುವಂಥ ಎಲ್ಲ ಸಿನಿಮಾಗಳನ್ನು ಥಿಯೇಟರ್ನಲ್ಲೇ ನೋಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಪೈರಸಿ ಅಗೇನ್ಸ್ಟ್ ಮೊದಲ ಸ್ಟೆಪ್ಪನ್ನು ತಗೊಂಡಿದ್ದೀವಿ. ಇನ್ನು ಈ ಎಲ್ಲ ವ್ಯವಸ್ಥೆಯ ಲಾಭವನ್ನು ಪಡ್ಕೊಳ್ತಾ ಇರೋದು ಯಾರು ಹೇಳಿ? Crowd Pulling ಅನ್ನೋ ಒಂದು ಸಿಸ್ಟಮ್. ನೀವು ಹೇಳ್ಬೋದು crowd pulling is very common ಅಮ್ಮ, Crowd Pulling ಮಾಡಿದ್ರೇ ಜನರನ್ನ ಥಿಯೇಟ್ರ್ ಹತ್ರ ಕರ್ಕೊಂಡು ಬರ್ಬೋದು. ಯಾಕೆಂತ ಹೇಳಿದ್ರೆ ಕ್ರೌಡ್ ಪುಲ್ಲಿಂಗ್ನಲ್ಲಿ ಒಂದಷ್ಟು ಜನರು ಬರ್ತಾರೆ, ಅವರು ಸಿನಿಮಾದ ಬಗ್ಗೆ ಮಾತಾಡ್ಬಿಡ್ತಾರೆ, ಅವ್ರು ಹೋಗಿ ಪಾಸಿಟಿವ್ ಆಗಿ ಸ್ಪ್ರೆಡ್ ಮಾಡಿಬಿಡ್ತಾರೆ ಅನ್ನೋ ಒಂದು ಮಾತು ನಿಮ್ಮ ಕಡೆಯಿಂದ ಬರ್ಬೋದು. ಆದರೆ ಅದು ಖಂಡಿತ ತಪ್ಪು. ಎಲ್ಲೋ ಒಂದು ಎರಡು ಎಕ್ಸಾಂಪಲ್ಸ್ಗಳು ಸಕ್ಸಸ್ ಆಗಿರ್ಬೋದು, ಬಿಟ್ಟರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟೊಂದು ಸಿನಿಮಾಗಳು ಕ್ರೌಡ್ ಪುಲ್ಲಿಂಗನ್ನು ಅಳವಡಿಸಿಕೊಂಡು ಸೋತ್ ಹೋಗಿದ್ದಾರೆ. ಆ ಸಿಸ್ಟಮ್ ಕರೆಕ್ಟ್ ಅಂತ ಹೇಳಿದರೆ ಇವತ್ತು ಎಷ್ಟೋ ಸಿನಿಮಾಗಳು ಕೋಟಿ ಬಾಚಬೇಕಿತ್ತು. ಫಾರ್ ಎಕ್ಸಾಂಪಲ್, ನಾನು ಕೆಲವು ಸಿನಿಮಾಗಳನ್ನು ತಗೊಳ್ತೀವಿ, ಅದರಲ್ಲಿ ಈ 3-4 ವಾರಗಳಲ್ಲಿ ರಿಲೀಸ್ ಆದಂತಹ ಕೆಲವು ಇಂಪಾರ್ಟೆಂಟ್ ಸಿನಿಮಾಗಳು ಏನಾಯಿತು ಅಂತಲೇ ನಮಗೆ ತಿಳಿಲಿಲ್ಲ. Because entire Karnataka ದರ್ಶನ್ಮಯ ಆಗಿತ್ತು. ಈ ವಿಚಾರವನ್ನು, ಈ ವಿಷಯವನ್ನು ತುಂಬ ತುಂಬ ಲಾಭ ಪಡ್ಕೊಂಡಿದ್ದು ಈ Crowd Pulling ಅನ್ನೋ ಒಂದು ವ್ಯವಸ್ಥೆ. ಫಾರ್ ಎಕ್ಸಾಂಪಲ್, ಈಗ ಕೋಟಿ ಸಿನಿಮಾ, ನನಗೆ ತಿಳಿದಿರೋ ಸೋರ್ಸ್ ಪ್ರಕಾರ ಇದು Crowd Pulling ಅನ್ನೋ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿತ್ತು ಅನ್ನೋದು ನನಗೆ ಗೊತ್ತಿಲ್ಲ. ಇದರಿಂದ ಲಾಭ ಆಗಿದ್ದಿದ್ರೆ ಅಥವಾ ನೀವು ಹೇಳೋ ಪ್ರಕಾರ ಇವಾಗ Crowd Pulling ಒಂದು ಕಾಮನ್ ವಿಚಾರ, ಇದನ್ನು ಅಳವಡಿಸ್ಕೊಳ್ಬೇಕು, ಆಗ ಮಾತ್ರ ಹೆಲ್ಪ್ ಆಗುತ್ತೆ ಅಂತ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಸಿನಿಮಾಗಳು ಕೋಟಿ ಬಾಚಬೇಕಿತ್ತು. ಕನ್ನಡ ಸಿನಿಮಾ ICUನಲ್ಲಿದೆ ಅನ್ನೋ ವಿಚಾರನೇ ಬರ್ತಿರ್ಲಿಲ್ಲ. ಏ ಸೂಪರ್ ಆಗಿದೆ, ಕೋಟಿಗಟ್ಟಲೆ ಬಾಚ್ತಾ ಇದ್ದಾರೆ, ಜನಗಳು ಥಿಯೇಟರ್ ಹತ್ರ ಬರ್ತಾ ಇದ್ದಾರೆ ಅಂತ ಆಗ್ತಿತ್ತು. ಆದರೆ ಅದು ಯಾವುದೂ ಆಗಲಿಲ್ಲ. ಸೊ ಕ್ರೌಡ್ ಪುಲ್ಲಿಂಗನ್ನು ಸೈಡಿಗಿಡೋಣ ನಾವೆಲ್ಲರೂ ಸರಿ, ಎಂಟೈರ್ ಕನ್ನಡ ಚಿತ್ರರಂಗ, ತಿಳಿದವರು, ದೊಡ್ಡವರು, ಸೂಪರ್ ಫಿಲ್ಮ್ ಮೇಕರ್ಸು, ಹೀರೋಗಳು, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲರೂ ಈ Crowd Pulling ಅನ್ನೋ ಸಿಸ್ಟಮನ್ನು ಸೈಡ್ಗಿಡೋಣ, ಇವರನ್ನು ಧಿಕ್ಕರಿಸೋಣ. Because ಇವರಿಂದ ನಮಗೆ ಏನೂ ಪ್ರಯೋಜನ ಇಲ್ಲ. ಪ್ರಯೋಜನ ಇರೋದು ಬರೀ ಅವರಿಗೆ, ಅವ್ರ ಮೂಲಕ ಬರ್ತಾ ಇರುವಂತಹ ಆಡಿಯನ್ಸಿಗೆ, which is fake audience, artificial system ಇದು. ಇಲ್ಲಿ ಬರುವವರು ಯಾರು ಸಿನಿಮಾದ ಮೇಲೆ ಪ್ರೀತಿ ಇದ್ದು ಬರಲ್ಲ. ತಲೆಗೆ 100 ರೂಪಾಯೋ 200 ರೂಪಾಯೋ ಹೋಗಿ ಬರೋ ಕನ್ವೆನ್ಸ್ ಕೊಡ್ತಾರೆ ಅನ್ನೋ ಆಸೆಗೋಸ್ಕರನೋ, ಹೀಗೆ ಹತ್ತು ಅವರ ಅವರ ಒಂದು ಟೈಮ್ ಪಾಸಿಗೋಸ್ಕರನೋ ಥಿಯೇಟ್ರ್ ಒಳಗೆ ಬಂದಿರ್ತಾರೆ. ಬಾಯ್ ಫ್ರೆಂಡ್ ಜೊತೆನೋ ಗರ್ಲ್ ಫ್ರೆಂಡ್ ಜೊತೆನೋ ಬಂದಿರ್ತಾರೆ. ಅಥವಾ ಯಾವುದೋ ಈ Crowd Pulling ಅವರ ಒಂದು ಲಿಂಕ್ ಹೇಗಿರುತ್ತೆ ಅಂದರೆ, ಒಂದಷ್ಟು ಹೌಸ್ ವೈಫ್ಸ್ ಇರ್ತಾರೆ, ಒಂದಷ್ಟು ರೀಲ್ ಮಾಡೋರು ಇರ್ತಾರೆ, ಒಂದಷ್ಟು ಸ್ಟೂಡೆಂಟ್ಸ್ಗಳಿರ್ತಾರೆ. ಇಂಥವ್ರನ್ನ ಕರೆಸ್ಕೊಂಡು ಬಂದು ಥಿಯೇಟ್ರ್ ಒಳಗೆ ಕೂರಿಸ್ತಾರೆ. ಅವರಿಗೆ ಸಿನಿಮಾ ನೋಡೋ ಉದ್ದೇಶ ಇರಲ್ಲ, ಅವರಿಗೆ ತಲೆಗೆ 100 ರೂಪಾಯಿನೋ 200 ರೂಪಾಯಿನೋ ಸಿಗುತ್ತಲ್ಲ, ಅದನ್ನು ತಗೊಳ್ಳೋ ಉದ್ದೇಶ ಇರುತ್ತೆ.
ಸೊ ಇಂಥ ಸಿಸ್ಟಮನ್ನು ನಾವು ಧಿಕ್ಕರಿಸೋಣ. ಇದರಿಂದ ಒಬ್ಬ ಪ್ರೊಡ್ಯೂಸರ್ಗೆ ಏನೂ ಲಾಭ ಇಲ್ಲ. ಇಲ್ಲಿ ಲಾಭ ಅಷ್ಟೋ ಇಷ್ಟೋ ಅಂತ ಹೇಳಿದರೆ ಒಬ್ಬ ಡೈರೆಕ್ಟ್ರಿಗೆ ಅವರ ಈಗೋವನ್ನು ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕ್ಕೆ, because first week house full ಅನ್ನೋ ಬೋರ್ಡ್ ಇಟ್ಕೊಳ್ಳೋದಕ್ಕೆ, ಸೆಕೆಂಡ್ ವೀಕಿಗೆ ಆ ಸಿನಿಮಾ ಎಲ್ಲೋಯ್ತು ಅಂತಲೇ ಗೊತ್ತಿರಲ್ಲ, ಥರ್ಡ್ ವೀಕಿಗೆ ಅಂಥ ಸಿನಿಮಾ ಒಂದು ಬಂದಿತ್ತೋ ಇಲ್ವೋ ಅಂತಲೇ ಮರ್ತು ಹೋಗಿರುತ್ತೆ ಜನರ ಮೈಂಡಿಂದ. ಜನರಿಗೆ ನಮ್ಮ ಸಿನಿಮಾ ಚೆನ್ನಾಗಿದೆ ಬನ್ನಿ ನೋಡಿ ಅನ್ನೋದಕ್ಕೆ ನೆಸಸರಿ ಇರುವಂತಹ ಪ್ರಮೋಟಿಂಗ್ ಏನು ಸಿಸ್ಟಮ್ ಇದೆ ಅದನ್ನು ಮಾಡೋಣ. ಪ್ರಮೋಟ್ ಮಾಡಲಿಕ್ಕೆ ಏನು ಬೇಕು ಅದನ್ನು ಮಾಡೋಣ. ಮಾಧ್ಯಮಗಳ ಸಪೋರ್ಟ್ ತಗೊಳ್ಳೋಣ. ಮಾಧ್ಯಮಗಳು ಖಂಡಿತ ಸಪೋರ್ಟ್ ಮಾಡುತ್ತೆ. ಒಂದು ಒಳ್ಳೆ ಸಿನಿಮಾ ಅನ್ನೋದು ಸಿನಿಮಾ ನೀವೇನು ಮಾಡಿದ್ದೀರಾ, ಚೆನ್ನಾಗಿದೆಯೋ, ಅದಕ್ಕೆ ಜನರು ಬರ್ತಾ ಇದ್ದಾರೆ ಅನ್ನೋದನ್ನು ಮಾಧ್ಯಮಗಳ ಮೂಲಕ ಜನರಿಗೆ ತಿಳಿಸೋ ಪ್ರಯತ್ನ ಮಾಡೋಣ. ನೀವೇನು ಕ್ರೌಡ್ ಪುಲ್ಲಿಂಗಿಗೆ ದುಡ್ಡು ಚೆಲ್ತೀರಲ್ವ, 5 ಲಕ್ಷ 6 ಲಕ್ಷ ಅಂತ ಹೇಳ್ಕೊಂಡು, ಅದನ್ನೇ ಥಿಯೇಟರ್ನಲ್ಲಿ ಸಿನಿಮಾಗಳನ್ನು ಇಟ್ಕೊಳ್ಳೋದಕ್ಕೆ ಇನ್ವೆಸ್ಟ್ ಮಾಡಿ. 2 ವಾರ 3 ವಾರ ಸಿನಿಮಾ ನಿಂತಾಗ ಅದರ ಬಗ್ಗೆ ರಿಯಲ್ ಆಡಿಯನ್ಸ್ ಯಾರು ಬರ್ತಾರೆ ಅವರು ಮಾತಾಡಿದಾಗ 100% ಜನಗಳಿಗೆ ಅದು ತಲುಪುತ್ತೆ, ಬೇಕಾದವರು ಬರ್ತಾರೆ. ಬರಲಿಲ್ಲ ಅಂದಾಗ it is unfortunate ಅಷ್ಟೇ. ಆದರೆ ಒಬ್ಬ ಪ್ರೊಡ್ಯೂಸರ್ ಸಿನಿಮಾ ಮಾಡಬೇಕು ಅಂತ ಥಿಂಕ್ ಮಾಡಿದಾಗ ದುಡ್ಡು ಹಾಕೋದಕ್ಕೆ ಶುರು ಮಾಡಿದವನು ಸಿನಿಮಾ ಆದ ನಂತರನೂ ಟಿಕೆಟ್ ಬೈ ಮಾಡೋದಕ್ಕೂ ದುಡ್ಡು ಹಾಕಬೇಕು ಅಂತ ಹೇಳಿದರೆ what is the use? Cinema ಮಾಡಿ ಏನು ಪ್ರಯೋಜನ? ಸಿನಿಮಾ ಮಾಡೋ ಉದ್ದೇಶ ಏನಿರುತ್ತೆ ಹೇಳಿ, ಒಂದು ಒಳ್ಳೆ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡಬೇಕು, ಜನರು ಥಿಯೇಟ್ರಿಗೆ ಬರಬೇಕು, ಆ ಒಂದು ಏನು ಸಿನಿಮಾ ಮಾಡಿ ಗೆಲ್ಲಬೇಕು, ಇನ್ನಷ್ಟು ಒಳ್ಳೆ ಸಿನಿಮಾಗಳನ್ನು ಚಿತ್ರರಂಗಕ್ಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಬಂದಿರ್ತಾರೆ. ಆದರೆ ಇಂಥ ಸಿಸ್ಟಮ್ಗಳು ಇತ್ತೀಚೆಗೆ ಬಂದುಬಿಟ್ಟು, ಈ ಕ್ರೌಡ್ ಪುಲ್ಲಿಂಗ್ ಅನ್ನೋಂಥ ಸಿಸ್ಟಮ್ಗಳು ಇತ್ತೀಚೆಗೆ ಬಂದುಬಿಟ್ಟು ಈ ಎಲ್ಲ ವಿಚಾರಗಳನ್ನು ನಿರಾಸೆ ಮಾಡಿಬಿಡುತ್ತೆ. ಹೀಗಾಗಿ ಯೋಚನೆ ಮಾಡಿ, ಕ್ರೌಡ್ ಪುಲ್ಲಿಂಗ್ ನಮಗೆ ಅಗತ್ಯ ಇದೆಯಾ ಅನ್ನೋದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡೋಣ.
ಹಲೋ ಹಲೋ ಹಲೋ, ಎಂತ ಎಂತಪ್ಪ?
ಯಾಕೆಂತ ಹೇಳಿದರೆ ಕನ್ನಡ ಚಿತ್ರರಂಗಕ್ಕೆ ಕ್ರೌಡ್ ಪುಲ್ಲಿಂಗ್ ಅನ್ನೋ ಒಂದು ಸಿಸ್ಟಮ್ನ ಅವಶ್ಯಕತೆಯೇ ಖಂಡಿತ ಇಲ್ಲ.
ಹಲೋ, ಎಂತ ಎಂತಪ್ಪ? ಇಲ್ಲ, ರೆಕಾರ್ಡ್ ಮಾಡ್ತಾ ಇದ್ದೇನೆ.
ಅದರ ಬದಲಾಗಿ ಒಳ್ಳೆಯ ಸಿನಿಮಾಗಳನ್ನು ಕೊಡುವ ಉದ್ದೇಶ ಇಟ್ಕೊಳ್ಳೋಣ.
ಇಲ್ಲ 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 ಇಲ್ಲೇ.
ಒಳ್ಳೆಯ ಸಿನಿಮಾ ಅಂದರೆ ಏನು, ಯಾವ ರೀತಿ ಮಾಡೋದು, ಬೇರೆ ಭಾಷೆಗಳಲ್ಲೆಲ್ಲ ಬರ್ತಾ ಇರೋ ಎಲ್ಲ ಸಿನಿಮಾಗಳನ್ನು ಇನ್ಕ್ಲೂಡಿಂಗ್ ಕನ್ನಡಿಗರು ನೋಡ್ತಾ ಇದ್ದಾರೆ, ಆದರೆ ಕನ್ನಡ ಸಿನಿಮಾನ ನೋಡ್ತಾ ಇಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ತಲೆ ಚಚ್ಕೊಳ್ಳೋ ಬದಲು ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಒಳ್ಳೆಯ ಸಿನಿಮಾ ಅಂತ ಹೇಳಿದರೆ ಬರೀ ಸ್ಟಾರ್ ಸಿನಿಮಾಗಳಲ್ಲ, ಒಳ್ಳೆ ಕಂಟೆಂಟ್ ಸಿನಿಮಾಗಳನ್ನು ಕೊಡಬಹುದು. ಈ 2024ರಲ್ಲಿ ಒಂದಷ್ಟು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬಂದಿತ್ತು, ಆದರೆ ನೋಡಲಿಲ್ಲ, ಒಂದಷ್ಟು ಜನಗಳು ನೋಡಲಿಲ್ಲ. ಯಾಕೆ ನೋಡಲಿಲ್ಲ ಅಂತ ಹೇಳಿದರೆ ಬಹುಶಃ ಜನರಿಗೆ ಅದು ರೀಚ್ ಆಗೋದ್ರಲ್ಲಿ ವಿಫಲವಾಯಿತು ಅಂತ ಹೇಳ್ಬೋದು. ಅದಕ್ಕೆ ಒಂದು ಕಾರಣ ಈ ಕ್ರೌಡ್ ಪುಲ್ಲಿಂಗ್ ಇರುತ್ತೆ. Because ನೀವು ಕ್ರೌಡ್ ಪುಲ್ಲಿಂಗನ್ನು ಅಳವಡಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ they do negative ಏನು ರಿಮಾರ್ಕ್ ಆಲ್ಸೋ, ಸಿನಿಮಾ ಚೆನ್ನಾಗಿಲ್ಲ, ನೋಡಿಲ್ಲ, ನೋಡಬೇಡಿ ಅಂತ ಅವ್ರ ಕಡೆಯಿಂದನೂ ಆಗುತ್ತೆ. ಇದರಿಂದ ಹಾನಿ ಯಾರು? ಯಾರಿಗೆ? ನಮಗೆ, ಸಿನಿಮಾ ಮಾಡಿದವ್ರಿಗೆ, ಕನ್ನಡ ಚಿತ್ರರಂಗಕ್ಕೆ. ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾ ಬರ್ತಿಲ್ಲ ಬರ್ತಿಲ್ಲ ಅಂತ ಭಯ ಪಡ್ಕೊಳ್ಳೋ ಬದಲು ಬಂದಿರುವ ಸಿನಿಮಾಗಳನ್ನು ತಿಳಿದವರು ಎಲ್ಲರೂ ಯಾವ ರೀತಿ ಸಪೋರ್ಟ್ ಮಾಡಬಹುದು, ಈ ಸಿನಿಮಾನ ಯಾವ ರೀತಿ ಮುಂದೆ ತಗೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಪ್ರಾಪರಾಗಿ ಯೋಚನೆ ಮಾಡಿದರೆ ನಮಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ಇವತ್ತು ನಾನು ಮಾತಾಡಬೇಕು ಅಂತ ಇದ್ದಿದ್ದು ಕ್ರೌಡ್ ಪುಲ್ಲಿಂಗನ್ನು ಧಿಕ್ಕರಿಸಬೇಕು ಅಂತ. ನಾನು ಈಗಾಗಲೇ ಯಾವ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಅದು ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇದರ ಬಗ್ಗೆ ಇನ್ನಷ್ಟು ಮಾತಾಡೋಣ, ಇನ್ನಷ್ಟು ಚರ್ಚೆ ಮಾಡೋಣ. Not only crowd pulling, piracy ಇರ್ಬೋದು, ಡಿಸ್ಟ್ರಿಬ್ಯೂಷನ್ನಲ್ಲಿ ಆಗುವಂತಹ ಕೆಲವೊಂದು ವಿಚಾರಗಳಿರ್ಬೋದು, ಥಿಯೇಟರ್ಗಳಲ್ಲಿ ನಡೆಯುವಂತಹ ಒಂದು ಪೊಲಿಟಿಕ್ಸ್ಗಳಿರ್ಬೋದು, ಇದೆಲ್ಲದರ ಬಗ್ಗೆ ಮಾತಾಡೋಣ. Because ನಮಗೆ ನಮ್ಮ ಸಿನಿಮಾಗಳನ್ನು ಜನರನ್ನು ನೋಡುವ ಒಂದು ಉದ್ದೇಶವನ್ನು ಇಟ್ಕೊಳ್ಳೋಣ, ಜನರಿಗೆ ತಲುಪಿಸೋ ಉದ್ದೇಶ ಇಟ್ಕೊಳ್ಳೋಣ. ಜನರ ಥಿಯೇಟ್ರಿಗೆ ಮತ್ತೆ ಹಿಂದಿನಂತೆ ಅಣ್ಣವರ ಸಿನಿಮಾ ಇರ್ಬೋದು, ರಜನಿಕಾಂತ್ ಅವರ ಸಿನಿಮಾ ಇರ್ಬೋದು, ಬೇರೆ ಬೇರೆ ಸಿನಿಮಾಗಳನ್ನು ನೋಡಿದಾಗ ಯಾವ ರೀತಿ ನಮ್ಮ ಜನರು, ಕಾಂತಾರ ಸಿನಿಮಾ ಇತ್ತೀಚೆಗೆ ಅಥವಾ ಕಾಟೇರ ಸಿನಿಮಾ ಯಾವ ರೀತಿ ಜನಗಳು ಸೆಲೆಬ್ರೇಟ್ ಮಾಡಿದ್ರು, ಅದೇ ರೀತಿ ಉಳಿದ ಕನ್ನಡ ಸಿನಿಮಾಗಳನ್ನು ಸೆಲೆಬ್ರೇಟ್ ಮಾಡುವಂಥ ಮೂಡಿಗೆ ಜನರನ್ನು ಕರ್ಕೊಂಡು ಹೋಗೋಣ. ಇಂಥ ಎಲ್ಲ ಸಿಸ್ಟಮ್ಗಳನ್ನು ಧಿಕ್ಕರಿಸೋಣ. ನೀವು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿ ಹೀಗೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರುವ ಈ ಕನ್ನಡ ಚಿತ್ರರಂಗಕ್ಕೆ ನಮ್ಮದು ಕೂಡ FMC ಸಂಸ್ಥೆಯಿಂದ ಕೂಡ ಒಂದು ಸಣ್ಣ ಸೇವೆ. ಅದು ಇಂತಹ ಹತ್ತು ಹಲವು ವಿಷಯಗಳ ಬಗ್ಗೆ ಮಾತಾಡೋದು, ಅಗತ್ಯ ಇದ್ದಲ್ಲಿ ಕ್ರಮ ತೆಗೆದುಕೊಳ್ಳೋದು ಅಂತ ನಾನು ಆಗಾಗಲೇ ಹೇಳಿದ್ದೇನೆ. ಸೊ ಮುಂದೆ ಈ ಸಂಸ್ಥೆ ಜೊತೆ ಅಥವಾ ಈ ನನ್ನ ಎಪಿಸೋಡ್ನಲ್ಲಿ ತಿಳಿದವರು, ದೊಡ್ಡವರು, ಸೂಪರ್ ಡೂಪರ್ ಡೈರೆಕ್ಟರ್ಸ್ ಇರ್ಬೋದು, ಒಳ್ಳೆ ಪ್ರೊಡಕ್ಷನ್ ಸಂಸ್ಥೆಗಳಿರ್ಬೋದು, ಹೀಗೆ ಅಥವಾ ನಾರ್ಮಲ್ ಆಡಿಯನ್ಸ್ ಕೂಡ ಇರ್ಬೋದು, ಜಾಯ್ನ್ ಆಗ್ತಾರೆ, ಮಾತಾಡ್ತೀವಿ. Because ಆಗಲೇ ನಾನು ಹೇಳಿದಾಗೆ ಮಾತಾಡೋದು ವೆರಿ ಇಂಪಾರ್ಟೆಂಟ್, ವಿಚಾರಗಳನ್ನು ತಿಳಿಸೋದು ವೆರಿ ಇಂಪಾರ್ಟೆಂಟ್, ಸಮಸ್ಯೆಗಳ ಬಗ್ಗೆ ಡಿಸ್ಕಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಸೊ ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ let's talk ಅಂತ ಮತ್ತೆ ಬರ್ತೀನಿ, ಹಲವು ಇಂಥ ವಿಚಾರಗಳ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ.